Ambedkar ಅವರು 100 ವರ್ಷದ ಹಿಂದೆ ಮೊನ್ನೆ ಮಾಡಿದ್ನಲ್ಲ ಪತ್ರಿಕಾಗೋಷ್ಠಿ, ಸಮತಾ ಸೈನಿಕ ದಳ ಅಂತಕ್ಕಂಥದ್ದು ರಕ್ಷಣೆ ಇತ್ತು. ಈಗ ನಾವು ಇನ್ನೊಂದು ಫೋರ್ಸ್ ಮಾಡ್ತಾಯಿದ್ದೀವಿ. ನಮ್ಮ ರಕ್ಷಣೆಗೋಸ್ಕರ ನಮ್ಮ ಯುವಕರಿಗೆ ತರಬೇತಿ ಕೊಡಬೇಕು ಅಂತೇಳಿ ಒಂದು ಸಂಸ್ಥೆಯನ್ನು ಕೂಡ ನಾವು ಹುಟ್ಟಾಕ್ತಾ ಇದ್ದೀವಿ. ಆತ್ಮರಕ್ಷಣೆಗೋಸ್ಕರ ಎಲ್ಲ ಥರ ಟ್ರೈನಿಂಗ್ ಇರ್ತದೆ ಅಲ್ಲಿ. ಈಗ ನನಗೆ ಹಂಗಾರೆ ಹೊಡಿಸ್ಕೊಂಬರೋದ ಒಬ್ಬಂಟಿಯಾಗಿ ನಾನು, ನನ್ನ ಮಕ್ಕಳು ಹೊಡಿಸ್ಕೊಂಬರೋದ, ಬೈಸ್ಕೊಂಡು ಬರೋದ? ಈಗ ಪ್ರಾಣ ಹತ್ಯೆ ಆಗಿದೆಯಲ್ರಿ. ಒಂದು ವಾಚ್ ಕಟ್ಟಿದ್ರೆ ಹೊಡಿತಿದ್ರಿ, ಒಂದು ಮದುವೆ ಆದರೆ ಹೊಡಿತಿದ್ರಿ, ಕೊಲೆ ಮಾಡ್ತಿದ್ರಿ. ಹಂಗಾರೆ ನಾವು ರಕ್ಷಣೆ ಬೇಡವಾ ನಮಗೆ? ಖಂಡಿತವಲ್ಲ. ಯಾಕಂದ್ರೆ ನಮ್ಮ ಮೂಲ ನಾವೇ ಅಲ್ವೇನ್ರಿ? ದೇಶದ ಮೂಲ ನಿವಾಸಿಗಳು ನಾವೇ ಅಲ್ವೇನ್ರಿ? ಸಮರ ಕಲೆ ಕಲಿಸಿರೋರು ನಾವೇ ಅಲ್ವೇನ್ರಿ? ಜಟ್ಟಿಗಳು ನಾವೇ ಅಲ್ವೇನ್ರಿ? ಈ ದೇಶದಲ್ಲಿ ಇರ್ತಕ್ಕಂಥವ್ರು SC STಗಳು ಅಲ್ವೇನ್ರಿ? ಅಂಥದಕ್ಕೆ ನಮ್ಗೆ ರಕ್ಷಣೆ ಬೇಡವಾ ನಮಗೆ? ಯಾಕೆ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಯುವಶಕ್ತಿಗಳು ಕೆಲವು ದುಶ್ಚಟಕ್ಕೆ ಬಲಿಯಾಗಿ ಅವರೆಲ್ಲರೂ ಕೂಡ ಸ್ವಲ್ಪ ನಿಶಕ್ತಿವಂತರಾಗಿದ್ದಾರೆ. ನಾವು ಶಕ್ತಿವಂತರಾಗಿ ನಾವು ಕಟ್ಟಬೇಕಲ್ವ ನಮ್ಮ ಪಡೆನ, ಅದಕ್ಕೋಸ್ಕರ ಅದನ್ನು ನಾವು ಮಾಡ್ತಾಯಿದ್ದೀವಿ. ಸಾಹೇಬ್ ಅಂಬೇಡ್ಕರ್ ಅವರು 100 ವರ್ಷದ ಹಿಂದೆ ಮೊನ್ನೆ ಮಾಡಿದ್ನಲ್ಲ ಪತ್ರಿಕಾಗೋಷ್ಠಿ, ಸಮತಾ ಸೈನಿಕ ದಳ ಅಂತಕ್ಕಂಥದ್ದು ರಕ್ಷಣೆ ಇತ್ತು. ಈಗ ನಾವು ಇನ್ನೊಂದು ಫೋರ್ಸ್ ಮಾಡ್ತಾಯಿದ್ದೀವಿ. ನಮ್ಮ ರಕ್ಷಣೆಗೋಸ್ಕರ ನಮ್ಮ ಯುವಕರಿಗೆ ತರಬೇತಿ ಕೊಡಬೇಕು ಅಂತೇಳಿ ಒಂದು ಸಂಸ್ಥೆಯನ್ನು ಕೂಡ ನಾವು ಹುಟ್ಟಾಕ್ತಾ ಇದ್ದೀವಿ. ಆತ್ಮರಕ್ಷಣೆಗೋಸ್ಕರ ಎಲ್ಲ ಥರ ಟ್ರೈನಿಂಗ್ ಇರ್ತದೆ ಅಲ್ಲಿ. ಈಗ ನನಗೆ ಹಂಗಾರೆ ಹೊಡಿಸ್ಕೊಂಬರೋದ ಒಬ್ಬಂಟಿಯಾಗಿ ನಾನು, ನನ್ನ ಮಕ್ಕಳು ಹೊಡಿಸ್ಕೊಂಬರೋದ, ಬೈಸ್ಕೊಂಡು ಬರೋದ? ಈಗ ಪ್ರಾಣ ಹತ್ಯೆ ಆಗಿದೆಯಲ್ರಿ. ಒಂದು ವಾಚ್ ಕಟ್ಟಿದ್ರೆ ಹೊಡಿತಿದ್ರಿ, ಒಂದು ಮದುವೆ ಆದರೆ ಹೊಡಿತಿದ್ರಿ, ಕೊಲೆ ಮಾಡ್ತಿದ್ರಿ. ಹಂಗಾರೆ ನಾವು ರಕ್ಷಣೆ ಬೇಡವಾ ನಮಗೆ?